ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಒಂದು ದೊಡ್ಡ ಆಟ ಶುರುವಾಗಿದೆ. ಡಾಲರ್ನ ಸಾಮ್ರಾಜ್ಯ ಮುಗಿಯುವ ದಿನಗಳು ಹತ್ರ ಬಂದಿದ್ಯಾ? ಡೊನಾಲ್ಡ್ ಟ್ರಂಪ್ ಎಷ್ಟೇ ಪ್ರಯತ್ನ ಪಟ್ಟರೂ ಡಾಲರ್ನ ಹಿಡಿತವನ್ನ ಉಳಿಸಿಕೊಳ್ಳಲು ಸಾಧ್ಯವೇ? ಇತಿಹಾಸವನ್ನ ನೋಡಿದ್ರೆ ಯಾವುದೇ ರಿಸರ್ವ್ ಕರೆನ್ಸಿ ಶಾಶ್ವತವಾಗಿ ಉಳಿದಿಲ್ಲ. ಉದಯಿಸಿದ ಸೂರ್ಯ ಮುಳುಗ್ಲೇಬೇಕಲ್ವಾ? ಈಗ ಅದೇ ಕತೆ ಅಮೆರಿಕದ ಡಾಲರ್ಗೂ ಶುರುವಾಗಿದೆ. ಯಾಕೆ ನಾನು ಈ ರೀತಿ ಹೇಳ್ತಿದ್ದೀನಿ ಗೊತ್ತಾ? ಯಾಕಂದ್ರೆ ಒಂದು ಶಾಕಿಂಗ್ ಸುದ್ದಿ ಹೊರಬಿದ್ದಿದೆ. ಕಳೆದ 30 ವರ್ಷಗಳಲ್ಲಿ, ಅಂದ್ರೆ 1996ರ ನಂತರ ಇದೇ ಮೊದಲ ಬಾರಿಗೆ ಪ್ರಪಂಚದ ದೊಡ್ಡ ದೊಡ್ಡ ಸೆಂಟ್ರಲ್ ಬ್ಯಾಂಕ್ಗಳ ಬಳಿ ಅಮೆರಿಕದ ಸರ್ಕಾರಿ ಬಾಂಡ್ಗಳಿಗಿಂತ ಹೆಚ್ಚು ಚಿನ್ನ ಇದೆಯಂತೆ. ಹೌದು, ನೀವು ಕೇಳಿದ್ದು ಸರಿಯಾಗಿದೆ. ಚಿನ್ನ ಈಗ ಕಿಂಗ್ ಆಗಿದೆ. ಇದೇ ನಿಜವಾದ DeDollarization. ಜಗತ್ತು ಡಾಲರ್ ಅನ್ನ ಪ್ರಶ್ನೆ ಮಾಡಲು ಶುರು ಮಾಡಿದೆ. ಇನ್ನು ಕುತೂಹಲದ ವಿಷಯ ಏನು ಅಂದ್ರೆ, ಈ ಆಟದಲ್ಲಿ ನಮ್ಮ ಭಾರತ ಕೂಡ ಹಿಂದೆ ಬಿದ್ದಿಲ್ಲ. ಭಾರತೀಯ ರಿಸರ್ವ್ ಬ್ಯಾಂಕ್ ಕೂಡ ಅಮೆರಿಕದ ಖಜಾನೆಯಿಂದ ತನ್ನ ಹೂಡಿಕೆಯನ್ನ ಕಡಿಮೆ ಮಾಡಿ ಚಿನ್ನದ ಮೇಲೆ ಹೆಚ್ಚು ಹಣವನ್ನ ಹಾಕ್ತಾಗಿದೆ. ಹಾಗಾದ್ರೆ ಏನಿದು DeDollarization? ಯಾಕೆ ಎಲ್ಲಾ ದೇಶಗಳು ಚಿನ್ನದ ಹಿಂದೆ ಬಿದ್ದಿವೆ? ಇದರಿಂದ ಭಾರತಕ್ಕೆ ಏನ್ ಲಾಭ? ಮುಂದೊಂದು ದಿನ ಡಾಲರ್ ಕೇವಲ ಒಂದು ಸಾಮಾನ್ಯ ಕಾಗದದ ತುಂಡಾಗಿ ಉಳಿಯುತ್ತಾ? ಬನ್ನಿ, ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರವನ್ನ ಈ ವಿಡಿಯೋದಲ್ಲಿ ಹೇಳ್ತೀವಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಯಾಕಂದ್ರೆ ಇದು ನಿಮ್ಮ ಹಣಕಾಸಿನ ಭವಿಷ್ಯಕ್ಕೆ ಸಂಬಂಧಪಟ್ಟ ವಿಷಯ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಹಾಗಾದ್ರೆ ಹಾಗಿದ್ದೇನು, ಅಂಕಿಅಂಶಗಳು ಏನ್ ಹೇಳ್ತವೆ? ಮೊದಲಿಗೆ ಈ ಗ್ರಾಫ್ ಅನ್ನ ನೋಡಿ. ಇದು ತುಂಬಾ ಮುಖ್ಯವಾದ ಕಥೆಯನ್ನ ಹೇಳುತ್ತೆ. ಇದರಲ್ಲಿ ಹಳದಿಗೆರೆ ಪ್ರಪಂಚದ ಸೆಂಟ್ರಲ್ ಬ್ಯಾಂಕ್ಗಳು ಹೊಂದಿರುವ ಚಿನ್ನವನ್ನ ತೋರಿಸಿದ್ರೆ, ಈ ನೀಲಿಗೆರೆ ಅವರು ಹೊಂದಿರುವ ಅಮೆರಿಕನ್ ಟ್ರೆಷರಿ ಬಾಂಡ್ಗಳನ್ನ ತೋರಿಸುತ್ತೆ. 1996ಕ್ಕಿಂತ ಮೊದಲು ಬ್ಯಾಂಕ್ಗಳ ಹತ್ರ ಚಿನ್ನವೇ ಹೆಚ್ಚಿತ್ತು. ಆದರೆ ಸೋವಿಯತ್ ಯೂನಿಯನ್ ಪತನದ ನಂತರ ಅಮೆರಿಕ ಜಗತ್ತಿನ ಏಕೈಕ ಸೂಪರ್ ಪವರ್ ಆದಾಗ ಎಲ್ಲಾ ದೇಶಗಳು ಚಿನ್ನಕ್ಕಿಂತ ಹೆಚ್ಚಾಗಿ ಅಮೆರಿಕದ ಬಾಂಡ್ಗಳನ್ನ ಖರೀದಿಸಲು ಶುರು ಮಾಡ್ತವೆ. ಯಾಕಂದ್ರೆ ಅಮೆರಿಕದ ಮೇಲೆ ಅಷ್ಟೊಂದು ನಂಬಿಕೆ ಇತ್ತು. ಆದ್ರೆ 2025ರಲ್ಲಿ ನೋಡಿ ಏನಾಗ್ತಾಗಿದೆ. ಸುಮಾರು 30 ವರ್ಷಗಳ ನಂತರ ಈ ಹಳದಿಗೆರೆ ಮತ್ತೆ ನೀಲಿಗೆರೆಯನ್ನ ದಾಟಿ ಮೇಲೆ ಹೋಗಿದೆ. ಇದರ ಅರ್ಥ ಇಷ್ಟೇ, ಜಗತ್ತಿನ ಕೇಂದ್ರ ಬ್ಯಾಂಕ್ಗಳಿಗೆ ಈಗ ಅಮೆರಿಕ ಸರ್ಕಾರದ ಸಾಲಪತ್ರಗಳಿಗಿಂತ ತಮ್ಮ ಖಜಾನೆಯಲ್ಲಿ ಭೌತಿಕ ಚಿನ್ನದ ಮೇಲೆ ಹೆಚ್ಚು ನಂಬಿಕೆ ಬಂದಿದೆ. ವರ್ಲ್ಡ್ ಗೋಲ್ಡ್ ಕೌನ್ಸಿಲ್ ವರದಿಯ ಪ್ರಕಾರ 2022ರಲ್ಲಿ ಜಗತ್ತಿನ ಸೆಂಟ್ರಲ್ ಬ್ಯಾಂಕ್ಗಳು 1082 ಟನ್ ಚಿನ್ನವನ್ನ ಖರೀದಿಸಿವೆ. 2023ರಲ್ಲಿ 1037 ಟನ್ ಮತ್ತು 2024ರಲ್ಲಿ ಈಗಾಗಲೇ 1080 ಟನ್ ಚಿನ್ನವನ್ನ ಖರೀದಿಸಿವೆ. ಇದು ಸಾಮಾನ್ಯ ಸಂಖ್ಯೆಯಲ್ಲ ಸ್ನೇಹಿತರೆ. ಹಿಂದೆಲ್ಲ ವರ್ಷಕ್ಕೆ 400ರಿಂದ 500 ಟನ್ ಚಿನ್ನವನ್ನ ಖರೀದಿ ಮಾಡ್ತಾ ಇದ್ವು. ಆದ್ರೆ 2022ರ ನಂತರ ಈ ಖರೀದಿ ರಾಕೆಟ್ ವೇಗದಲ್ಲಿ ಹೆಚ್ಚಾಗಿದೆ. ಯಾಕಿರಬಹುದು? ಇದರ ಹಿಂದಿನ ಕಾರಣವಾದ್ರೂ ಏನು? ಸ್ನೇಹಿತರೆ, ಈ ದೊಡ್ಡ ಬದಲಾವಣೆಗೆ ಅಸಲಿ ಕಿಡಿ ಹೊತ್ತಿಸಿದ್ದು ಅಮೆರಿಕ ಮತ್ತು ಯುರೋಪ್ ಮಾಡಿದ ಒಂದು ದೊಡ್ಡ ತಪ್ಪು. ಯಾವಾಗ ಅವರು ಉಕ್ರೇನ್ ಯುದ್ಧದ ಕಾರಣವನ್ನ ನೀಡಿ ರಷ್ಯಾದ ಸುಮಾರು $300 ಬಿಲಿಯನ್ ವಿದೇಶಿ ಮೀಸಲನ್ನ ಫ್ರೀಸ್ ಮಾಡಿದ್ರೋ, ಆಗ ಜಗತ್ತಿನ ಬೇರೆ ದೇಶಗಳಿಗೆ ಒಂದು ಭಯ ಶುರುವಾಯ್ತು. ಅಯ್ಯೋ, ಇಂದು ರಷ್ಯಾಗೆ ಹೀಗಾಗಿದೆ, ನಾಳೆ ನಮ್ಮ ಸರದಿ ಬಂದ್ರೆ ನಾವು ಕಷ್ಟಪಟ್ಟು ಸಂಪಾದಿಸಿ ಅಮೆರಿಕದ ಬ್ಯಾಂಕ್ಗಳಲ್ಲಿ ಇಟ್ಟಿರುವ ಡಾಲರ್ಗಳನ್ನ ಅವರು ಯಾವಾಗ ಬೇಕಾದರೂ ಮುಟ್ಟುಗೋಲನ್ನ ಹಾಕಬಹುದಲ್ಲವೇ ಅನ್ನೋ ಅನುಮಾನ ಎಲ್ಲರಲ್ಲೂ ಮೂಡುತ್ತೆ. ಚೀನಾ, ಭಾರತ, ಸೌದಿ ಅರೇಬಿಯಾ ಹೀಗೆ ಎಲ್ಲಾ ದೇಶಗಳಿಗೂ ತಮ್ಮ ಡಾಲರ್ ಆಸ್ತಿಗಳು ಸುರಕ್ಷಿತವಲ್ಲ ಅಂತ ಅನಿಸಲು ಶುರುವಾಯಿತು. ಚಿನ್ನ ಹಾಗಲ್ಲ, ಅದು ನಮ್ಮ ದೇಶದ ಖಜಾನೆಯಲ್ಲಿ ಭೌತಿಕವಾಗಿ ಇರುತ್ತೆ. ಅದನ್ನ ಯಾರು ನಿಮ್ಮಿಂದ ಕಸಿದುಕೊಳ್ಳಲು ಸಾಧ್ಯವೇ ಇಲ್ಲ. ಇದೇ ಕಾರಣಕ್ಕೆ ಎಲ್ಲಾ ದೇಶಗಳು ಡಾಲರ್ ಆಸ್ತಿಗಳನ್ನ ಮಾರಿ ಆ ಹಣದಲ್ಲಿ ಚಿನ್ನವನ್ನ ಖರೀದಿಸಲು ಶುರು ಮಾಡಿದ್ವು. ನಂಬಿಕೆ ಹೋದ್ರೆ ಮತ್ತೆ ಗಳಿಸೋದು ತುಂಬಾ ಕಷ್ಟ ಅಲ್ವಾ ಸ್ನೇಹಿತರೆ? ಡಾಲರ್ ವಿಷಯದಲ್ಲಿ ಆಗಿದ್ದು ಅದೇ ನೋಡಿ. ಈ ಜಾಗತಿಕ ಟ್ರೆಂಡ್ನಲ್ಲಿ ಭಾರತ ಎಲ್ಲಿದೆ ಅಂತ ನೀವು ಕೇಳಬಹುದು. ಖುಷಿಯ ವಿಷಯ ಏನು ಅಂದ್ರೆ, ಭಾರತ ಈ ಬದಲಾವಣೆಯ ಮುಂದಾಳತ್ವವನ್ನು ವಹಿಸಿದೆ. ನಮ್ಮ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಕೂಡ ತುಂಬಾನೇ ಜಾಣತನದಿಂದ ಹೆಜ್ಜೆಯನ್ನ ಇಡ್ತಾಗಿದೆ. ಕಳೆದ ಒಂದು ವರ್ಷದಲ್ಲಿ RBI ಸುಮಾರು 40 ಟನ್ ಹೊಸ ಚಿನ್ನವನ್ನ ತನ್ನ ಖಜಾನೆಗೆ ಸೇರಿಸಿಕೊಂಡಿದೆ. ಅದೇ ಸಮಯದಲ್ಲಿ ಅಮೆರಿಕದ ಟ್ರೆಷರಿ ಬಾಂಡ್ಗಳಲ್ಲಿ ಭಾರತದ ಹೂಡಿಕೆ $242 ಬಿಲಿಯನ್ 227 ಬಿಲಿಯನ್ ಇಳಿದಿದೆ. ಅಂದ್ರೆ ನಾವು ಸುಮಾರು $15 ಬಿಲಿಯನ್ ಮೌಲ್ಯದ ಅಮೆರಿಕನ್ ಬಾಂಡ್ಗಳನ್ನ ಕಡಿಮೆ ಮಾಡಿದ್ದೇವೆ. ಇಲ್ಲಿ ಒಂದು ವಿಷಯವನ್ನ ನೀವು ಗಮನಿಸಲೇಬೇಕು. ಭಾರತದ ಆರ್ಥಿಕತೆ ವೇಗವಾಗಿ ಬೆಳೀತಾಗಿದೆ. ನಮ್ಮ ವಿದೇಶಿ ವಿನಿಮಯ ಮೀಸಲು ಪ್ರತಿ ವರ್ಷ ಹೆಚ್ಚಾಗ್ತಾನೆ ಇದೆ. ಆ ಪ್ರಕಾರ ನೋಡಿದ್ರೆ ನಾವು ಅಮೆರಿಕದ ಬಾಂಡ್ಗಳಲ್ಲಿ ನಮ್ಮ ಹೂಡಿಕೆಯನ್ನ ಹೆಚ್ಚಿಸಬೇಕಿತ್ತು. ಆದ್ರೆ ನಾವು ಅದನ್ನ ಕಡಿಮೆ ಮಾಡಿ ಚಿನ್ನವನ್ನ ಹೆಚ್ಚು ಮಾಡಿದ್ದೇವೆ. ಇದರ ಅರ್ಥ ಇಷ್ಟೇ, ಇದು ಆಕಸ್ಮಿಕವಾಗಿ ನಡೆದಿಲ್ಲ, ಇದೊಂದು ಜಾಗೃತ ಮತ್ತು ಯೋಜಿತ ನಿರ್ಧಾರ. ಭಾರತ ಮಾತ್ರವಲ್ಲ, ಗ್ಲೋಬಲ್ ಸೌತ್ ಎಂದು ಕರೆಯಲ್ಪಡುವ ಬಹುತೇಕ ಎಲ್ಲಾ ಅಭಿವೃದ್ಧಿಶೀಲ ರಾಷ್ಟ್ರಗಳು ಇದೇ ದಾರಿಯಲ್ಲಿ ಸಾಗ್ತಾಗಿವೆ. ಸ್ನೇಹಿತರೆ, ಡಿ ಡಾಲರೈಸೇಷನ್ಗೆ ಇನ್ನೊಂದು ಬಹುಮುಖ್ಯ ಕಾರಣ ಅಂದ್ರೆ BRICS ಒಕ್ಕೂಟ ಅಂತಲೇ ಹೇಳಬಹುದು. ಬ್ರೆಜಿಲ್, ರಷ್ಯಾ, ಭಾರತ, ಚೀನಾ ಮತ್ತು ಸೌತ್ ಆಫ್ರಿಕಾ ಮತ್ತು ಈಗ ಹೊಸದಾಗಿ ಸೇರ್ಪಡೆಯಾದ ದೇಶಗಳು ಸೇರಿ ಒಂದು ದೊಡ್ಡ ಶಕ್ತಿಯಾಗಿ ಹೊರಹೊಮ್ತಾ ಇವೆ. ಇವತ್ತು BRICS ದೇಶಗಳು ಜಗತ್ತಿನ ಒಟ್ಟು ಜಿಡಿಪಿಯ 40% ಭಾಗವನ್ನ ನಿಯಂತ್ರಿಸ್ತಾ ಇವೆ. ಜಗತ್ತಿನ 46% ಜನಸಂಖ್ಯೆ ಇಲ್ಲೇ ಇದೆ. ಅಷ್ಟೇ ಅಲ್ಲ, ಜಗತ್ತಿನ 40% ತೈಲ ಉತ್ಪಾದನೆ ಕೂಡ ಈ ದೇಶಗಳಲ್ಲೇ ಆಗ್ತಾ ಇದೆ. ಅಂದ್ರೆ G7 ದೇಶಗಳಿಗೆ ಸವಾಲು ಹಾಕುವಂತಹ ಎಲ್ಲ ಶಕ್ತಿ BRICS ಬಳಿಗಿದೆ.
ಡೊನಾಲ್ಡ್ ಟ್ರಂಪ್ ತಮ್ಮ ಅಮೆರಿಕಾ ಫಸ್ಟ್ ನೀತಿಯಿಂದಾಗಿ BRICS ದೇಶಗಳ ಮೇಲೆಲ್ಲ ಸುಂಕವನ್ನ ಹೇರಿದ್ರು, ವ್ಯಾಪಾರ ಯುದ್ಧವನ್ನ ಸಾರಿದ್ರು. ಇದರಿಂದ ಈ ದೇಶಗಳಿಗೆ ಅಮೆರಿಕದ ಜೊತೆ ವ್ಯಾಪಾರ ಮಾಡುವುದೇ ಕಷ್ಟವಾಯಿತು. ಆಗ ಅವು ತಮ್ಮ ತಮ್ಮಲ್ಲೇ ಸ್ಥಳೀಯ ಕರೆನ್ಸಿಗಳಲ್ಲಿ ವ್ಯಾಪಾರ ಮಾಡಲು ಶುರು ಮಾಡಿದ್ವು. ಒಂದು ಕ್ಷಣ ಯೋಚನೆ ಮಾಡಿ, BRICS ದೇಶಗಳಿಗೆ ಬೇಕಾದ ತೈಲ, ಖನಿಜಗಳು, ಆಹಾರ, ತಂತ್ರಜ್ಞಾನ ಎಲ್ಲವೂ ನಮ್ಮಲ್ಲೇ ಸಿಗೋದಾದ್ರೆ ಅವುಗಳಿಗೆ ಅಮೆರಿಕದ ಡಾಲರ್ ಯಾಕೆ ಬೇಕು? ತಮ್ಮಲ್ಲೇ ರೂಪಾಯಿ, ಯುವಾನ್, ರಿಯಾನ್ ಬಳಸಿ ವ್ಯಾಪಾರವನ್ನ ಮಾಡಬಹುದಲ್ವಾ? ಇದೇ ಆಲೋಚನೆ ಈಗ ಗಟ್ಟಿಯಾಗ್ತಾ ಇದೆ. BRICS ದೇಶಗಳು ತಮ್ಮದೇ ಆದ ಒಂದು ಹೊಸ ಕರೆನ್ಸಿಯನ್ನ ಅಥವಾ BRICS ಪೇ ಎಂಬ ಪೇಮೆಂಟ್ ವ್ಯವಸ್ಥೆಯನ್ನ ತರುವ ಮಾತುಕತೆಯನ್ನ ನಡೆಸ್ತಾ ಇವೆ. ಇದೇನಾದ್ರೂ ನಿಜವಾದ್ರೆ ಅದು ಡಾಲರ್ನ ಪ್ರಾಬಲ್ಯಕ್ಕೆ ಬೀಳುವ ಕೊನೆಯ ಮೊಳೆಯಾಗಬಹುದು ಸ್ನೇಹಿತರೆ. ಹಾಗಾದ್ರೆ ಡಾಲರ್ನ ಕತೆ ಮುಗಿದೇ ಹೋಯ್ತಾ? ನಾಳೆಗಿಂದಲೇ ಡಾಲರ್ ಬೆಲೆಯನ್ನ ಕಳೆದುಕೊಳ್ಳುತ್ತಾ? ಇಲ್ಲ, ಅಷ್ಟು ಬೇಗ ಇದೆಲ್ಲ ಆಗೋದಿಲ್ಲ. ಸದ್ಯಕ್ಕೆ ಇದು ಒಂದು ನಿರ್ಧಾರ ಮತ್ತು ಸದ್ದಿಲ್ಲದ ಪ್ರಕ್ರಿಯೆ. ಯಾಕಂದ್ರೆ ಭಾರತ, ಚೀನಾದಂತಹ ದೇಶಗಳು ಈಗಲೂ ಟ್ರಿಲಿಯನ್ ಗಟ್ಟಲೆ ಡಾಲರ್ ಆಸ್ತಿಯನ್ನ ಹೊಂದಿವೆ. ಅವರೆಲ್ಲರೂ ಒಂದೇ ಬಾರಿಗೆ ತಮ್ಮ ಡಾಲರ್ಗಳನ್ನ ಮಾರಲು ಹೋದ್ರೆ ಡಾಲರ್ ಮೌಲ್ಯ ಕುಸಿದು ಹೋಗುತ್ತೆ. ಇದರಿಂದ ಅವರ ಸ್ವಂತ ಆಸ್ತಿಯ ಮೌಲ್ಯವೂ ಕಡಿಮೆಯಾಗುತ್ತೆ. ಇದು ಒಂಥರ ತಮ್ಮ ಕಾಲ್ ಮೇಲೆ ತಾವೇ ಕೊಡಲಿ ಹಾಕೊಂಡಂಗಾಗುತ್ತೆ. ಆದ್ರಿಂದ ಎಲ್ಲಾ ದೇಶಗಳು ತಮ್ಮ ಹಳೆಯ ಬಾಂಡ್ಗಳು ಮೆಚ್ಯೂರ್ ಆಗುವವರೆಗೂ ಕಾಯ್ತವೆ. ಹೊಸದಾಗಿ ಡಾಲರ್ ಬಾಂಡ್ಗಳನ್ನ ಕೊಳ್ಳೋದನ್ನ ಕಡಿಮೆ ಮಾಡ್ತವೆ. ಹೀಗೆ ನಿಧಾನವಾಗಿ ಡಾಲರ್ ಮೇಲಿನ ಅವಲಂಬನೆಯನ್ನ ಕಡಿಮೆ ಮಾಡಲಾಗುತ್ತೆ. ಆದ್ರೆ ಈ ಪ್ರಕ್ರಿಯೆ ವೇಗ ಪಡೆಯೋದು ಯಾವಾಗ? ಒಂದು ದೊಡ್ಡ ಘಟನೆ ನಡೆದಾಗ. ಉದಾಹರಣೆಗೆ, ಚೀನಾ ಒಂದ್ ವೇಳೆ ತೈವಾನ್ ಮೇಲೆ ದಾಳಿ ಮಾಡಿದ್ರೆ ಅಮೆರಿಕ ರಷ್ಯಾದ ಮೇಲೆ ನಿರ್ಬಂಧ ಹಾಕಿದಂತೆ ಚೀನಾದ ಡಾಲರ್ ಆಸ್ತಿಗಳನ್ನ ಫ್ರೀಸ್ ಮಾಡಬಹುದು. ಆ ಕ್ಷಣದಲ್ಲಿ ಜಗತ್ತಿನ ಉಳಿದ ದೇಶಗಳಿಗೂ ಡಾಲರ್ ಮೇಲಿನ ನಂಬಿಕೆ ಸಂಪೂರ್ಣವಾಗಿ ಹೊರಟು ಹೋಗುತ್ತೆ. ಆಗ ಎಲ್ಲರೂ ತಮ್ಮ ತಮ್ಮ ಡಾಲರ್ಗಳನ್ನ ಮಾರಲು ಮುಗಿಬೀಳ್ತಾರೆ. ಆಗ DeDollarization ರಾಕೆಟ್ ವೇಗದಲ್ಲಿ ನಡೆಯುತ್ತೆ. ಆಗ ಅಮೆರಿಕದ ಸಾಲದ ಬಲೂನು ಹೊಡೆದು ಹೋಗಬಹುದು. ಯಾಕಂದ್ರೆ ಅಮೆರಿಕ ತನ್ನ ಹಳೆಯ ಸಾಲ ತೀರಿಸಲು ಹೊಸ ಸಾಲವನ್ನೇ ಅವಲಂಬಿಸಿದೆ. ಜಗತ್ತಿನ ದೇಶಗಳೇ ಸಾಲ ಕೊಡೋದನ್ನ ನಿಲ್ಲಿಸಿದ್ರೆ ಅಮೆರಿಕದ ಆರ್ಥಿಕತೆ ತೀವ್ರ ಸಂಕಷ್ಟಕ್ಕೆ ಸಿಲುಕುತ್ತೆ. ಸ್ನೇಹಿತರೆ, ನಾವು ಇತಿಹಾಸದ ಒಂದು ಮಹತ್ವದ ಘಟ್ಟದಲ್ಲಿದ್ದೇವೆ. ಡಾಲರ್ನ ಏಕಸ್ವಾಮ್ಯ ಅಂತ್ಯಗೊಳ್ಳುವ ಪ್ರಕ್ರಿಯೆ ಆರಂಭವಾಗಿದೆ. ಸದ್ಯಕ್ಕೆ ಇದು ನಿಧಾನವಾಗಿ ನಡೀತಾ ಇದ್ರೂ ಮುಂದೊಂದು ದಿನ ದೊಡ್ಡ ಬಿರುಗಾಳಿಯಾಗಿ ಬದಲಾಗುವ ಎಲ್ಲಾ ಲಕ್ಷಣಗಳು ಕಾಣ್ತಾ ಇವೆ. ಸೆಂಟ್ರಲ್ ಬ್ಯಾಂಕ್ಗಳು ಅಮೆರಿಕನ್ ಬಾಂಡ್ಗಳಿಗಿಂತ ಚಿನ್ನವನ್ನ ಹೆಚ್ಚು ನಂಬ್ತಾ ಇರೋದು ಇದರ ಮೊದಲ ಸ್ಪಷ್ಟ ಸಂಕೇತವಾಗಿದೆ. ಭಾರತ ಕೂಡ ಈ ಬದಲಾವಣೆಯಲ್ಲಿ ಒಂದು ಪ್ರಮುಖ ಪಾತ್ರವನ್ನ ವಹಿಸಿರೋದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಡಾಲರ್ನ ಭವಿಷ್ಯ ಏನಾಗಬಹುದು? ಭಾರತದ ಈ ನಿರ್ಧಾರ ಸರಿಯಾಗಿದೆಯಾ? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.